ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೆರಡರ ಮಾಡಲು ಒಂದು ಚೆವರೋಲೆಟ್ ಅವ್ರದ್ದು ಬೀಟ್ ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಈ ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿರೋ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
Sir, Chevrolet Beat.
Okay, ಯಾವ್ದು ಸರ್ ಮಾಡಲು?
ಸರ್, ಅದು ಎರಡು ಸಾವಿರದ ಹನ್ನೆರಡು ಮಾಡಲು.
Owner sir?
Owner third.
Okay, ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಗಾಡಿ ಎಷ್ಟು, ಒಂದು ಅರವತ್ತೈದು ಸಾವಿರ ಓಡಿದೆ.
ಬರೀ ಅರವತ್ತೈದಾ?
ಹಾಂ.
ಓಕೆ, ಗಾಡಿದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲವರೆಗೂ ಇದಾವೆ ಸರ್?
ಸರ್, ಎಫ್ ಸಿ ಬಂದುಬಿಟ್ಟು ತರ್ಟಿ ಒನ್ ಮಟ್ಟ ಇದೆ.
ಮೂವತ್ತೊಂದು.
ಹಾಂ, ಇನ್ಸೂರೆನ್ಸು ಫ್ರೆಶ್ ಇದೆ.
Okay, tyre percentage sir?
Tyre ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇದೆ ಸರ್.
ಓಕೆ, ಗಾಡಿ ಏನಾದ್ರು ಡೆಂಟು, ಸ್ಕ್ರಾಚು, ರಿಪೇಂಟು?
ಏನೂ ಆಗಿಲ್ಲ ಸರ್, ಒರಿಜಿನಲ್ ಇದೆ.
ಓಕೆ, ಎಲ್ಲಿ ಏನು ಟಿಂಕರ್ ಕೆಲಸ ಯಾವುದೂ ಇಲ್ವಾ?
ಇಲ್ಲ ಇಲ್ಲ, ಯಾವುದೇ ಥರ ಏನಿಲ್ಲ. ಸೀಟ್ ಕವರು ಮತ್ತು ಫ್ಲೋರಿಂಗ್ ಮ್ಯಾಟ್ ಹೊಸದು ಹಾಕ್ಸಿದ್ದೀನಿ, ಒಂದು ವಾರ ಆಯಿತು.
ಓಕೆ.
ಹೌದು ಸರ್.
ಓಕೆ, ಇಂಟೀರಿಯರ್ಸ್ ಏನೋ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ, ಎಲ್ಲ ಕಂಪ್ನಿ ಫಿಟೆಡ್ ಸರ್?
ಎಲ್ಲ ಕಂಪ್ನಿ ಫಿಟೆಡ್ ಸರ್.
ಹ್ಞೂ, ಎಲ್ಲ ವರ್ಕಿಂಗ್ ಇದಾವಾ?
ಅದೇ ಇಂಟೀರಿಯರ್ ಅಂದರೆ ಅದೇ ಒಳಗಡೆ ಅಂದರೆ ಸೀಟ್ ಕವರು, ಫ್ಲೋರಿಂಗ್ ಮ್ಯಾಟು ಮತ್ತು ಫೋರ್ ಪವರ್ ವಿಂಡೋ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎ ಸಿ ಇದೆ, ಚಿಲ್ಡ್ ಎ ಸಿ ಇದೆ.
ಓಕೆ.
ಕಂಡೀಷನ್ ಇದೆ. ಟ್ವೆಂಟಿ ಫೈವ್ ಮೈಲೇಜ್ ಬರುತ್ತೆ, twenty four twenty five ಬರುತ್ತೆ ಮೈಲೇಜ್.
okay, ಪೆಟ್ರೋಲ ಡೀಸೆಲ್ ಸರ್ ಅದು?
ಡೀಸೆಲ್ ಡೀಸೆಲು.
ಡೀಸೆಲ್ ಗಾಡಿ.
ಹಾಂ.
ಓಕೆ, ಇವಾಗ ಗಾಡಿ ತೊಗೊಳ್ಳೋ ಹಂಗಾರೆ ಏನು ಖರ್ಚಿಲ್ಲ?
ಇಲ್ಲ ಸರ್, ಏನು ಕೆಲಸ ಇಲ್ಲ. ಚೆಕ್ ಮಾಡಿಸ್ಕೊಂಬರ್ಬೇಕಿದ್ರೆ ಮೆಕ್ಯಾನಿಕ್ ಹತ್ರ ಯಾರಾದರೂ.
ಓಕೆ, ಹಾಂ ಹಾಂ ಓಕೆ ಸರ್, ಗಾಡಿ ಇರೋ ಲೊಕೇಶನು?
ಸರ್, ದಾವಣಗೆರೆ.
ದಾವಣಗೆರೆ ಸಿಟಿನಾ?
ಹಾಂ, Hi-tech hospital.
Okay sir, ಏನು ಹೇಳ್ತಾರೆ ಗಾಡಿ ರೇಟು?
Sir, one eighty ಹೇಳಿದ್ದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು ಹೌದು ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಏನು ಹೇಳಿ ಸರ್?
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಸರ್, ಇದೆ ನಂಬರು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೋ ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನಿಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿಲ್ಲ. ನೀವು ಜಸ್ಟ್ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಈ ನಂಬರಿಗೆ ನೀವು ಫೋಟೋಸ್ ಕಳಿಸಿ ಸಾಕು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವೇ ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ.